ನಿಧಾನಗತಿಯಲ್ಲಿರುವಂಥ ಮಕ್ಕಳಿಗಾಗಿ ನೀವು ಚಿತ್ರಗಳನ್ನು ಬಿಡಿಸಿದರೆ ಅಲ್ಲಿ ಹದಿನಾರು ಅಂಕಗಳನ್ನು ನೀವು ಪಡಿಬಹುದು. ಅದಕ್ಕಾಗಿ ಈ ದಿನ ನಾವು ಸಂಭವನೀಯ ಚಿತ್ರಗಳು ಯಾವ್ಯಾವ ಬರ್ತಾವೆ ವಿಜ್ಞಾನದಲ್ಲಿ, ಅದಕ್ಕೆ ಸಂಬಂಧಿಸಿದಂತೆ ಪುಟ ಸಂಖ್ಯೆ, ಚಿತ್ರ ಸಂಖ್ಯೆ ಮತ್ತು ಅಂಕಗಳು ಎಷ್ಟು ಅನ್ನೋದನ್ನು ಇವತ್ತ ವಿವರವಾಗಿ ನೋಡೋಣ. ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನೀರಿನ ವಿದ್ಯುತ್ ವಿಭಜನೆ, ನೀರಿನ ವಿದ್ಯುತ್ ವಿಭಜನೆ ಇದಕ್ಕೆ ಪುಟದ ಸಂಖ್ಯೆ ಎಷ್ಟಿದೆ ಅಂತಂದರೆ ಹನ್ನೊಂದು, ಚಿತ್ರ ಸಂಖ್ಯೆ ಒಂದು ಪಾಯಿಂಟ್ ಆರು ಮತ್ತು ಅಂಕ ಇದಕ್ಕೆ ಎರಡು ಅಂಕ. ನೀರಿನ ವಿದ್ಯುತ್ ವಿಭಜನೆಗೆ ಎರಡು ಅಂಕದ ಒಂದು ಚಿತ್ರವಾಗಿದೆ. ಇನ್ನು ಎರಡನೇ ಚಿತ್ರ ಅಂತ ನೋಡಿದಾಗ ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲ ಪರೀಕ್ಷೆ. ಇದು ಸಹ ಏನಾಗುತ್ತೆ, ಇದು ಮೂರು ಅಂಕದ ಒಂದು ಚಿತ್ರವಾಗಿದೆ. ಇದಕ್ಕೆ ಇದರ ಚಿತ್ರದ ಸಂಖ್ಯೆ ನಿಮ್ಮ ಪುಸ್ತಕದಲ್ಲಿ ನೋಡಿದಾಗ ಎರಡು ಪಾಯಿಂಟ್ ಒಂದು ಆಗುತ್ತೆ. ಇನ್ನು ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರ ಪ್ರವಹಿಸುತ್ತಿರುವುದು, ಇದು ಪುಟ ಸಂಖ್ಯೆ ನಿಮ್ಮ ಪುಸ್ತಕದಲ್ಲಿ ಪುಟ ಸಂಖ್ಯೆ ಇಪ್ಪತ್ತೇಳು, ಚಿತ್ರದ ಸಂಖ್ಯೆ ಎರಡು ಪಾಯಿಂಟ್ ಮೂರು. ಇದಕ್ಕೆ ನಿಗದಿಪಡಿಸಿರುವಂಥ ಅಂದರೆ ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ತನ್ನು ಪ್ರವಹಿಸುತ್ತಿರುವುದು, ಇದಕ್ಕೆ ನಿಗದಿಪಡಿಸಿದ ಅಂಕ ಎಷ್ಟು ಅಂದರೆ ಎರಡು. ಇದು ಪರೀಕ್ಷೆಯಲ್ಲಿ ಬಂತಂದರೆ ಇದಕ್ಕೆ ಟೋಟಲ್ ಆಗಿ ನೀಡುವಂಥ ಅಂಕ ಎರಡು. ಇನ್ನು ಲೋಹದ ಮೇಲೆ ಹಬೆಯ ವರ್ತನೆ, ನಾಲ್ಕನೇ ಚಿತ್ರ, ಲೋಹದ ಮೇಲೆ ಹಬೆಯ ವರ್ತನೆ. ಇದು ನಿಮ್ಮ ಪುಸ್ತಕದಲ್ಲಿ ಪುಟದ ಸಂಖ್ಯೆ ಐವತ್ತೆರಡಿದೆ. ನೆಕ್ಸ್ಟ್ ಚಿತ್ರ ಸಂಖ್ಯೆಯಲ್ಲಿ ಮೂರು ಪಾಯಿಂಟ್ ಮೂರು, ಅದಕ್ಕೆ ನಿಗದಿಪಡಿಸಿರುವಂಥ ಅಂಕ ಮೂರು. ನೀವು ಇವುಗಳನ್ನು ಲೀಸ್ಟ್ ಮಾಡ್ಕೊತ ಹೋಗ್ರಿ, ಒಂದು ಕಡೆ ಲೀಸ್ಟ್ ಉಳಿದು ಬಿಡುತ್ತೆ. ಯಾವ್ಯಾವ ಚಿತ್ರಕ್ಕೆ ಎಷ್ಟೆಷ್ಟು ಅಂಕ ಇದೆ ಮತ್ತು ಪುಟದ ಸಂಖ್ಯೆ ಯಾವುದು, ಅಲ್ಲಿ ಚಿತ್ರದ ಸಂಖ್ಯೆ ಯಾವುದು ಅನ್ನೋದನ್ನು ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಲಾವ ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುತ್ತಿರುವುದು, ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುತ್ತಿರುವುದು ಪೇಜ್ ನಂಬರ್ ಅರವತ್ತು. ನೆಕ್ಸ್ಟ್ ಚಿತ್ರ ಸಂಖ್ಯೆ ಮೂರು ಪಾಯಿಂಟ್ ಎಂಟು, ಇದಕ್ಕೆ ನಿಗದಿಪಡಿಸಿರುವಂತಹ ಅಂಕ ಎರಡು ಅಂಕ. ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುತ್ತಿರುವುದು. ಇನ್ನು ತಾಮ್ರದ ವಿದ್ಯುತ್ ವಿಭಜನೀಯ ಶುದ್ಧೀಕರಣ, ಈ ಒಂದು ಚಿತ್ರಕ್ಕೆ ನಿಗದಿಪಡಿಸಿರುವಂತಹ ಅಂಕ ಎರಡು. ಈ ಚಿತ್ರ ಪುಟ ಯಾವ ಪುಟದಲ್ಲಿದೆ ಅಂದರೆ ಅರವತ್ತೈದನೇ ಪುಟದಲ್ಲಿದೆ. ಚಿತ್ರ ಸಂಖ್ಯೆ ಮೂರು ಪಾಯಿಂಟ್ ಒಂದು ಎರಡು, ಮೂರು ಪಾಯಿಂಟ್ ಒಂದು ಎರಡು. ಇದಕ್ಕೆ ಅಂಕಗಳು ಎಷ್ಟು ಅಂದರೆ ಎರಡು ಅಂಕ.
ಇನ್ನು ಪತ್ರರಂಧ್ರ ಎಲೆಯ ಅಡ್ಡ ಸೀಳಿಕೆ, ಪತ್ರರಂಧ್ರ ಎಲೆಯ ಎಲೆಯ ಅಡ್ಡ ಸೀಳಿಕೆ ಪೇಜ್ ನಂಬರ್ ಎಪ್ಪತ್ತಾರು ಮತ್ತು ಎಪ್ಪತ್ತೈದು. ನೆಕ್ಸ್ಟ್ ಆರು ಪಾಯಿಂಟ್ ಮೂರು, ಆರು ಪಾಯಿಂಟ್ ಒಂದು ಚಿತ್ರ ಸಂಖ್ಯೆ. ಇದಕ್ಕೆ ಇರುವಂಥ ಅಂಕ ಎರಡು ಅಂಕ. ಇದಕ್ಕೆ ಇರುವಂಥ ಅಂಕ ಎಷ್ಟಿದೆ ಅಂತಂದರೆ ಪರೀಕ್ಷೆಯಲ್ಲಿ ಬಂತಂದರೆ ಇದಕ್ಕೆ ಎರಡು ಅಂಕವನ್ನು ಕೊಡ್ತಾರೆ. ಇನ್ನು ಮಾನವನ ಜೀರ್ಣಾಂಗ ವ್ಯೂಹ, ಮಾನವನ ಜೀರ್ಣಾಂಗ ವ್ಯೂಹ ಪುಟ ಸಂಖ್ಯೆ ಎಷ್ಟು? ಎಂಬತ್ತೊಂದು. ಚಿತ್ರದ ಸಂಖ್ಯೆ ಆರು ಪಾಯಿಂಟ್ ಆರು. ನೆಕ್ಸ್ಟ್ ಅಂಕಗಳು ಎಷ್ಟಿವೆ ಅಂತಂದರೆ ಮೂರು, ಅಂಕಗಳು ಮೂರು. ಇನ್ನು ನೆಕ್ಸ್ಟ್ ಒಂಬತ್ತನೇ ಚಿತ್ರ ನೋಡ್ರಿ, ಏನು ಬರ್ಬೋದು ನಿಮ್ಗೆ ಎಕ್ಸಾಮ್ದಲ್ಲಿ ಅಂದರೆ ಮಾನವನ ಹೃದಯದ ನೀಳಛೇದ ನೋಟ. ಇವು ಸಂಭವನೀಯ ಚಿತ್ರಗಳು. ಇದರಲ್ಲಿ ನೀವು ಯಾವ್ಯಾವ ಚಿತ್ರಕ್ಕೆ ಎಷ್ಟು ಅಂಕ ಅನ್ನೋದನ್ನು ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಇವನ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಮಾನವನ ಹೃದಯದ ನೀಳಛೇದ ನೋಟ ಪೇಜ್ ನಂಬರ್ ಎಷ್ಟಿದೆ? ಎಂಬತ್ತೆಂಟು. ಚಿತ್ರ ಸಂಖ್ಯೆ ಆರು ಪಾಯಿಂಟ್ ಒಂದು, ನೆಕ್ಸ್ಟ್ ಆರು ಪಾಯಿಂಟ್ ಒಂದು ಝೀರೋ ಅಂದರೆ ಆರು ಪಾಯಿಂಟ್ ಹತ್ತು. ಅಂಕ ಎಷ್ಟು ಇದಕ್ಕೆ ಅಂದರೆ ಮಾನವನ ಹೃದಯದ ನೀಳಛೇದ ನೋಟಕ್ಕೆ ನಾಲ್ಕು ಅಂಕಗಳು ಬರ್ತವೆ. ನೋಡ್ರಿ, ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಚಿತ್ರವಾಗಿದೆ ಇದು. ನೀವು ಇದನ್ನು ಪ್ರಾಕ್ಟೀಸ್ ಮಾಡಲೇಬೇಕು. ಇದನ್ನು ಯಾವ ರೀತಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾನವನ ಹೃದಯವನ್ನು ಯಾವ ರೀತಿ ಈಸಿಯಾಗಿ ತೆಗಿಬೋದು ಅನ್ನೋದನ್ನು ನಾನು ಚಿತ್ರದ ರೂಪದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋಕ್ಕೆ ನೀವು ಜಾಯಿನ್ ಆಗಿ. ಮಾನವನ ನಿಸರ್ಜನಾಂಗ ವ್ಯೂಹ, ಇದು ಪುಟ ಸಂಖ್ಯೆ ತೊಂಬತ್ನಾಲ್ಕು, ಚಿತ್ರದ ಸಂಖ್ಯೆ ಆರು ಪಾಯಿಂಟ್ ಹದಿಮೂರು. ಇಲ್ಲಿ ಇದಕ್ಕಿರುವಂಥ ಅಂಕಗಳು ಮೂರು, ಇದಕ್ಕೂ ಸಹ ಮೂರು ಅಂಕ ಇದೆ. ಇನ್ನು ನೆಕ್ಸ್ಟ್ ಬಂದರೆ ಮಾನವನ ವಿಸರ್ಜನಾಂಗ ವ್ಯೂಹ, ಮಾನವನ ವಿಸರ್ಜನಾಂಗ ವ್ಯೂಹ ಪುಟದ ಸಂಖ್ಯೆ ತೊಂಬತ್ನಾಲ್ಕು, ಚಿತ್ರ ಸಂಖ್ಯೆ ಆರು ಪಾಯಿಂಟ್ ಒಂದು ಮೂರು. ಇದಕ್ಕೂ ಸಹ ಮೂರು ಅಂಕಗಳು ನಿಗದಿಯಾಗಿವೆ. ನೆಫ್ರಾನ್ನ ರಚನೆ ಪೇಜ್ ನಂಬರ್ ತೊಂಬತ್ತೈದು, ನೆಫ್ರಾನ್ನ ರಚನೆ ಪೇಜ್ ನಂಬರ್ ತೊಂಬತ್ತೈದು, ಇದು ಚಿತ್ರ ಸಂಖ್ಯೆ ಆರು ಪಾಯಿಂಟ್ ಒಂದು ನಾಲ್ಕು. ಇದಕ್ಕೆ ನಿಗದಿಪಡಿಸಿದ ಅಂಕಗಳು ಮೂರು. ಇನ್ನು ನರಕೋಶ ಅಥವಾ ನ್ಯೂರಾನ್, ಇದದ್ದು ಪೇಜ್ ನಂಬರ್ ನೂರು. ನೆಕ್ಸ್ಟ್ ಚಿತ್ರ ಸಂಖ್ಯೆ ಏಳು ಪಾಯಿಂಟ್ ಒಂದು, ಇದಕ್ಕೆ ಇರುವಂಥ ಅಂಕಗಳು ಮೂರು. ಮಾನವನ ಮೆದುಳು, ಮಾನವನ ಮೆದುಳು ನೋಡ್ರಿ, ಇದು ಪುಟ ಸಂಖ್ಯೆ ನೂರ ನಾಲ್ಕು, ಚಿತ್ರ ಸಂಖ್ಯೆ ಏಳು ಪಾಯಿಂಟ್ ಮೂರು, ಇನ್ನು ಅದಕ್ಕೆ ನಿಗದಿಪಡಿಸಿರುವ ಅಂಕ ನಾಲ್ಕು. ಹದಿನಾಲ್ಕನೇ ಚಿತ್ರ ಸರಳ ವಿದ್ಯುತ್ ಮಂಡಲ, ಇದು ಪುಟ ಸಂಖ್ಯೆ ನೂರ ಹದಿನೇಳು, ಚಿತ್ರದ ಸಂಖ್ಯೆ ಹನ್ನೆರಡು ಪಾಯಿಂಟ್ ಒಂದು, ಇದಕ್ಕೆ ನಿಗದಿಪಡಿಸಿರುವಂಥ ಅಂಕ ಎರಡು.
ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಚಿಹ್ನೆಗಳು. ವಿದ್ಯುತ್ ಮಂಡಲದಲ್ಲಿ ಪ್ಲಸ್ಸು ಮೈನಸ್ ಇವನ್ನೆಲ್ಲ ಬಳಕೆ ಮಾಡ್ತಾರ. ಈ ರೀತಿ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಚಿಹ್ನೆಗಳು ಪೇಜ್ ನಂಬರ್ ಎಷ್ಟಿದೆ? ನೂರ ಇಪ್ಪತ್ತು, ಚಿತ್ರದ ಸಂಖ್ಯೆ ಹನ್ನೆರಡು ಪಾಯಿಂಟ್ ಒಂದು. ಇದಕ್ಕೆ ಕೇವಲ ಒಂದು ಅಂಕ ಮಾತ್ರ ಇದೆ. ಇನ್ನು ಓಮನ ನಿಯಮ ಅಭ್ಯಸಿಸಲು ವಿದ್ಯುತ್ ಮಂಡಲ, ಓಮನ ನಿಯಮ ಅಭ್ಯಸಿಸಲು ವಿದ್ಯುತ್ ಮಂಡಲ ಪೇಜ್ ನಂಬರ್ ನೂರ ಇಪ್ಪತ್ತೊಂದು, ಚಿತ್ರದ ಸಂಖ್ಯೆ ಹನ್ನೆರಡು ಪಾಯಿಂಟ್ ಒಂದು. ಇದಕ್ಕೆ ನಿಗದಿಪಡಿಸಿರುವಂಥ ಅಂಕ ಎರಡು ಅಂಕಗಳಾಗಿವೆ. ಇದಕ್ಕೆ ನಿಗದಿಪಡಿಸಿರುವಂಥ ಅಂಕ ಎರಡು ಅಂಕಗಳು. ನೋಡ್ಕೊಳ್ರಿ. ಇನ್ನು ರೋಧಗಳ ಸರಣಿ ಜೋಡಣೆ ಅಂದಾಗ ರೋಧಗಳ ಸರಣಿ ಜೋಡಣೆ ಪೇಜ್ ನಂಬರ್ ನೂರ ಇಪ್ಪತ್ತೊಂಬತ್ತು, ಚಿತ್ರದ ಸಂಖ್ಯೆ ಹನ್ನೆರಡು ಪಾಯಿಂಟ್ ಆರು. ಇದಕ್ಕೆ ನಿಗದಿಪಡಿಸಿರುವಂತಹ ಅಂಕ ಎರಡು ಅಂಕಗಳು. ಇನ್ನು ರೋಧಗಳ ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳು, ನೇರವಾದ ವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳು, ಇದು ಪೇಜ್ ನಂಬರ್ ನೂರ ಐವತ್ತು, ಪೇಜ್ ನಂಬರ್ ನೂರ ಐವತ್ತು, ಪುಟ ಚಿತ್ರದ ಸಂಖ್ಯೆ ಹದಿಮೂರು ಪಾಯಿಂಟ್ ಆರು. ನೆಕ್ಸ್ಟ್ ಇದಕ್ಕೆ ನಿಗದಿಪಡಿಸಿರುವಂಥ ಅಂಕ ಎರಡು ಅಂಕಗಳು. ಇನ್ನು ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳು ಪೇಜ್ ನಂಬರ್ ನೂರ ನಲವತ್ತೇಳು, ಚಿತ್ರದ ಸಂಖ್ಯೆ ಹದಿಮೂರು ಪಾಯಿಂಟ್ ನಾಲ್ಕು, ಅಂಕ ಎರಡು. ನೋಡ್ರಿ. ನೆಕ್ಸ್ಟ್ ಚಿತ್ರ ಸರಳ ವಿದ್ಯುತ್ ಮೋಟಾರು ನೂರ ಐವತ್ತೇಳು ಪೇಜ್ ನಂಬರ್, ನಿಮ್ಮ ಪುಸ್ತಕದಲ್ಲಿ ನೂರ ಐವತ್ತೇಳು ಪೇಜ್ ನಂಬರು, ಚಿತ್ರದ ಸಂಖ್ಯೆ ಹದಿಮೂರು ಪಾಯಿಂಟ್ ಹದಿನೈದು. ಇದಕ್ಕೆ ನಿಗದಿಪಡಿಸಿರುವಂಥ ಅಂಕ ಮೂರು ಅಂಕ, ಅಂದರೆ ವಾರ್ಷಿಕ ಪರೀಕ್ಷೆಯಲ್ಲಿ ಮೂರು ಅಂಕದ ಚಿತ್ರವಾಗಿ ಬರುತ್ತೆ. ಪರ್ಯಾಯ ವಿದ್ಯುಜ್ಜನಕ, ಇದು ಪರ್ಯಾಯ ವಿದ್ಯುಜ್ಜನಕ, ಇದು ಪೇಜ್ ನಂಬರ್ ನೂರ ಅರವತ್ತೆರಡು, ಚಿತ್ರದ ಸಂಖ್ಯೆ ಹದಿಮೂರು ಪಾಯಿಂಟ್ ಹತ್ತೊಂಬತ್ತು. ನಿಮಗೆ ಇದಕ್ಕೆ ನಿಗದಿಪಡಿಸಿರುವಂತಹ ಅಂಕ ಮೂರು ಅಂಕ. ನೋಡ್ರಿ, ಇವೆಲ್ಲ ಮೂರು ಅಂಕದ ಚಿತ್ರಗಳಾಗಿವೆ, ಬಹಳಷ್ಟು ಇಂಪಾರ್ಟೆಂಟ್ ಇವೆ. ಹೂವಿನ ನೀಳಛೇದ ನೋಟ ಪೇಜ್ ನಂಬರ್ ಪುಟ ಸಂಖ್ಯೆ ಐವತ್ತೈದು, ಚಿತ್ರದ ಸಂಖ್ಯೆ ಎಂಟು ಪಾಯಿಂಟ್ ಏಳು. ಇದಕ್ಕೂ ಸಹ ಮೂರು ಅಂಕಗಳಿವೆ. ಇದು ಸಹ ಮೂರು ಅಂಕದ ಒಂದು ಪ್ರಶ್ನೆಯಾಗಿದೆ. ಶಲಕಾಗ್ರದ ಮೇಲೆ ಪರಾಗದ ಮೊಳೆಯುಳಿ ಮೊಳೆಯುವಿಕೆ ಪೇಜ್ ನಂಬರ್ ಐವತ್ತಾರು, ಚಿತ್ರದ ಸಂಖ್ಯೆ ಎಂಟು ಪಾಯಿಂಟ್ ಎಂಟು. ಇದಕ್ಕೆ ನಿಗದಿಪಡಿಸಿದ ಅಂಕ ಎರಡು. ವಸ್ತುವನ್ನು ವಿಭ ವಿಭಿನ್ನ ಸ್ಥಾನ ಪಲ್ಲಟದಲ್ಲಿಟ್ಟಾಗ ಸ್ಥಾನದಲ್ಲಿಟ್ಟಾಗ ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ನಿಮ್ನ ಅಥವಾ ಪೀನ ದರ್ಪಣದಲ್ಲಿ ಪ್ರತಿಬಿಂಬ ತೊಂಬತ್ತಾರು ತೊಂಬತ್ತೇಳು, ಹತ್ತು ಪೇಜ್ ನಂಬರ್ ಚಿತ್ರದ ಸಂಖ್ಯೆ ಹತ್ತು ಪಾಯಿಂಟ್ ಏಳು ಹತ್ತು ಪಾಯಿಂಟ್ ಎಂಟು. ಇದಕ್ಕೆ ನಿಗದಿಪಡಿಸಿರುವಂಥ ಅಂಕ ಎರಡು ಅಂಕ.
ಇನ್ನು ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ಪೀನ ಮಸೂರದಲ್ಲಿ ಪ್ರತಿಬಿಂಬಗಳ ಸ್ಥಾನಗಳು, ಪೇಜ್ ನಂಬರು ನೂರ ಹದಿನೈದು. ಇಲ್ಲಿ ಪುಟದ ಸಂಖ್ಯೆ, ಚಿತ್ರದ ಸಂಖ್ಯೆ ಹತ್ತು ಪಾಯಿಂಟ್ ಹದಿನೇಳು, ಇಲ್ಲಿ ನಿಗದಿಪಡಿಸಿದ ಅಂಕ ಎರಡು ಅಂಕ. ವಸ್ತುವನ್ನು ವಿಭಿನ್ನ ಸ್ಥಾನದಲ್ಲಿಟ್ಟಾಗ ನಿಮ್ನ ಮಸೂರದಲ್ಲಿ ಪ್ರತಿಬಿಂಬಗಳು, ಪುಟದ ಸಂಖ್ಯೆ ನೂರ ಹದಿನೈದು, ಚಿತ್ರ ಸಂಖ್ಯೆ ಹತ್ತು ಪಾಯಿಂಟ್ ಹದಿನೇಳು, ಒಟ್ಟು ಅಂಕ ಎರಡು. ನೆಕ್ಸ್ಟ್ ಸಮೀಪ ದೃಷ್ಟಿ ಮಯೋಪಿಯಾ ಸರಿಪಡಿಸುವುದು, ಪುಟದ ಸಂಖ್ಯೆ, ಪುಸ್ತಕದ ಪುಟದ ಸಂಖ್ಯೆ ನೂರ ಇಪ್ಪತ್ತಾರು, ಚಿತ್ರ ಸಂಖ್ಯೆ ಹನ್ನೊಂದು ಪಾಯಿಂಟ್ ಎರಡು, ಇದಕ್ಕೆ ನಿಗದಿಪಡಿಸಿದ ಅಂಕ ಎರಡು ಅಂಕಗಳು. ದೂರದೃಷ್ಟಿ ಅಥವಾ ಹೈಪರ್ ಮೈಟ್ರೋಫಿಯಾ ಸರಿಪಡಿಸುವುದು, ಪೇಜ್ ನಂಬರ್ ಪುಸ್ತಕದ ಪುಟ ಸಂಖ್ಯೆ ನೂರ ಇಪ್ಪತ್ತಾರು, ಚಿತ್ರದ ಸಂಖ್ಯೆ ಹನ್ನೊಂದು ಪಾಯಿಂಟ್ ಮೂರು, ಅಂಕ ಇದಕ್ಕೆ ನಿಗದಿಪಡಿಸಿದ ಅಂಕ ಎರಡು ಅಂಕ. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆ, ಪುಟದ ಸಂಖ್ಯೆ ನೂರ ಮೂವತ್ತೊಂದು ಪುಸ್ತಕದಲ್ಲಿ. ನೆಕ್ಸ್ಟು ಚಿತ್ರ ಸಂಖ್ಯೆ ಹನ್ನೊಂದು ಪಾಯಿಂಟ್ ಆರು, ಅಂಕಗಳು ಎರಡು. ಇನ್ನು ಮೂವತ್ತೊಂದನೇ ಚಿತ್ರ, ಕೊನೆಯ ಚಿತ್ರ, ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ಚಿತ್ರ, ಪುಟದ ಸಂಖ್ಯೆ ನೂರ ನಲವತ್ತೆರಡು, ಚಿತ್ರ ಸಂಖ್ಯೆ ಹದಿನಾಲ್ಕು ಪಾಯಿಂಟ್ ನಾಲ್ಕು, ಒಟ್ಟು ಅಂಕಗಳು ಮೂರು ಅಂಕಗಳು. ಇದನ್ನು ನೋಡಿದಾಗ ಈ ಒಂದು ಮಾಹಿತಿಯನ್ನು ನೀವು ಸಮಗ್ರವಾಗಿ ಬರೆದಿಟ್ಕೊಳ್ರಿ, ನಿಮಗೆ ಮುಂದೆ ಬಹಳಷ್ಟು ಉಪಯೋಗ ಆಗುತ್ತಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ನೀವು ಚಿತ್ರಗಳನ್ನು ಬಿಡಿಸಬಹುದು ಅನ್ನೋದನ್ನು ಸರಳವಾಗಿ ಬಿಡಿಸಬಹುದು ಅನ್ನುವಂಥ ಟ್ರಿಕ್ಕನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. All the best.